And the winners of the gold medal is Ramesh from India.
ಜಾವೆಲಿನ್ ತ್ರೋನಲ್ಲಿ ಭಾರತಕ್ಕೆ ಚಿನ್ನ ತಂದ ರಮೇಶ್ ಜಾಧವ್, ಭಾರತದೊಂದಿಗೆ ತವರಿಗೂ ಕೀರ್ತಿ ತಂದ ಕನ್ನಡದ ಕುವರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇತ್ತೀಚೆಗೆ ಥೈಲ್ಯಾಂಡ್ನಲ್ಲಿ ಹಮ್ಮಿಕೊಂಡಿದ್ದ 2023 ವರ್ಲ್ಡ್ ಎಬಿಲಿಟಿ ಸ್ಪೋರ್ಟ್ಸ್ ಗೇಮ್ನ ಜಾವೆಲಿನ್ ತ್ರೋನಲ್ಲಿ ಭಾರತದ ರಮೇಶ್ ಜಾಧವ್ ಚಿನ್ನ ಗೆಲ್ಲುವ ಮೂಲಕ ಸಾಧನೆ ಮಾಡಿ ಭಾರತ ದೇಶಕ್ಕಷ್ಟೇ ಅಲ್ಲ, ಕರ್ನಾಟಕದ ತವರು ಜಿಲ್ಲೆಯಾದ ಕಲಬುರಗಿಗೂ ಸಹ ಬಹಳ ಕೀರ್ತಿ ತಂದಿದ್ದಾರೆ. ಥೈಲ್ಯಾಂಡಿನ ನಾಖೋನ್ ರಾಚಾಸೀಮಾದಲ್ಲಿ ನಡೆದಿರುವ ವಿಶ್ವಮಟ್ಟದ ಪ್ಯಾರಾ ಒಲಿಂಪಿಕ್ ಸ್ಪರ್ಧೆಯಲ್ಲಿ ಸುಮಾರು 7 ದೇಶಗಳ ಪ್ರತಿನಿಧಿಗಳು ಭಾಗವಹಿಸಿದ್ರು. ಇದರಲ್ಲಿ ರಮೇಶ್ ಸುಮಾರು 35 ಮೀಟರ್ ದೂರದ ಜಾವೆಲಿನ್ ಸ್ಟಿಕ್ ಎಸೆಯುವ ಮೂಲಕ ವಿದೇಶಿ ಮೈದಾನದಲ್ಲಿ ತಿರಂಗ ಧ್ವಜ ಹಾರಾಡುವಂತೆ ಮಾಡಿದ್ದಾರೆ. 32 ವರ್ಷದ ರಮೇಶ್ ಮೂಲತಃ ಚಿಂಚೋಳಿ ತಾಲೂಕಿನ ಚಿಕ್ಕಲಿಂಗದಹಳ್ಳಿ ಗ್ರಾಮದ ನಿವಾಸಿ. ಎಡಗೈ ಕಳೆದುಕೊಂಡಿದ್ದ ತಂದೆ ಮೃತಪಟ್ಟಿದ್ದು, ತಾಯಿ, ಪತ್ನಿ, ಇಬ್ಬರು ಮಕ್ಕಳು ಮತ್ತು ಸಹೋದರ ಇದ್ದಾನೆ. ಇಡೀ ಕುಟುಂಬದ ಜವಾಬ್ದಾರಿ ಈತನ ಮೇಲಿದೆ. ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದಲ್ಲಿ MSW ಪದವಿ ಮುಗಿಸಿದ್ದು, ಉದ್ಯೋಗಕ್ಕಾಗಿ ಸಾಕಷ್ಟು ಅಲೆದಾಟ ನಡೆಸಿದ್ದಾರೆ. ದಿನಾಂಕ 19/12/2023ರಂದು ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಚಿನ್ನ ಗೆಲ್ಲಲು ನನಗೆ ಸಹಾಯ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೆ ನಮಸ್ಕಾರ. ನಾನು ಇಂದು ನಮ್ಮ ಕಲಬುರಗಿಗೆ ಆಗಮಿಸಿದಾಗ ನಮ್ಮ ಪತ್ರಿಕೆ ಮಾಧ್ಯಮದವರಿಗೆ ನಾನು ಧನ್ಯವಾದ ಹೇಳ್ಬೇಕಾಗ್ತದ. ಯಾಕಂತಂದ್ರ ನಾ ನಿಜ 2021ರಿಂದ ನಮ್ಮ ಸುದ್ದಿಯನ್ನು ಎಲ್ಲ ಮಾಡಿ ನನಗೆ ಈ ಮಟ್ಟಕ್ಕೆ ಕಳಿಸಿದಾರ ಅಂತಂದ್ರೆ ನಾನು ಪತ್ರಿಕಾ ಮಾಧ್ಯಮದವರಿಗೆ ಧನ್ಯವಾದ ಹೇಳ್ಬೇಕಾಗ್ತದ. ನಾನು Ramesh jadaw gold medal ಮೊನ್ನೆ ಥೈಲ್ಯಾಂಡ್ ಅಲ್ಲಿ ಗೇಮ್ ಅಬಿಲಿಟಿ ಗೇಮ್ ನಡೆಯುವಾಗ ಅಲ್ಲಿ ನಾನು gold medal ಆಯ್ತು. ಜಾವೆಲಿನ್ ಥ್ರೋ ಅಲ್ಲಿ ಬಹಳ ನಮ್ಕಿಂತ ಹೆಚ್ಚು ಖುಷಿ ಅಂತಂದ್ರೆ ನಮ್ಮ ಇಡೀ ಕರ್ನಾಟಕ, ಭಾರತ ದೇಶ ಮತ್ತು ಹೆಚ್ಚು ಖುಷಿ ಅಂದ್ರೆ ನಮ್ಮ ಕಲಬುರಗಿ ಭಾಗ ಆಗಿದೆ ಅಂತ ಸಂತೋಷ ಗೊತ್ತಾಗ್ತಾ ಇದೆ ಇಲ್ಲಿ ಬಂದವಾಗ. ಇನ್ನೊಂದು ಹೇಳ್ಬೇಕಾತಂತಂದ್ರ ನಮ್ದ ಕಲಬುರಗಿ ಜನರು, ಸ್ವಾಭಿಮಾನ ಜನರು ಎಲ್ಲರೂ ನಮಗೆ ನನ್ನ ಮಗ gold medal ಗೆದ್ದಿದ್ದಾರೆ ಅಂತಂದ್ರೆ ಎಲ್ಲರೂ ಸಂಭ್ರಮ ಆಚರಣೆ ಮಾಡಿ ದೀಪಾವಳಿ ಹಬ್ಬಕ್ಕಿಂತ ಹೆಚ್ಚು ಆಚರಣೆ ಮಾಡಿದ್ದಾರೆ. ನಮ್ಮ ಕಲಬುರಗಿ ಜನ ಮತ್ತು ನಮ್ಮ ಇಡೀ ಕರ್ನಾಟಕ ಮತ್ತು ಭಾರತ ದೇಶವರಿಗೆ ನಾನು ಧನ್ಯವಾದ ಹೇಳ್ಬೇಕಾಗ್ತದ. ಯಾಕಂತಂದ್ರೆ ನಮ್ಮಂಥವ್ರಿಂತ ಅಂಗವಿಕಲದವರಿಗೆ ಗುರುತಿಸಿ ನಮ್ಮ ಅಂಗವಿಕಲದವರು ಮುಂದೆ ಬರ್ಬೇಕು ಅಂತ ಹೇಳಿ ನಮ್ಮ ಸರ್ಕಾರವನ್ನು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸನ್ಮಾನ್ಯ ಶ್ರೀ ಮೋದಿ ಪ್ರಧಾನ ಮಂತ್ರಿ ಅವರು ಹೇಳಿದ್ದಾರೆ, ನಮ್ಮ ಅಂಗವಿಕಲದವರಿಗೆ 4 ತಿಂಗಳು ಟ್ರೈನಿಂಗ್ ಕೊಟ್ಟು ಎಲ್ಲ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂತಂದ್ರೆ, ನಮ್ಮ ಎಲ್ಲಾ ಸುದ್ದಿಯನ್ನು ವಾಹಿನಿಯನ್ನು ಮಾಡ್ಬೇಕಾತಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಬಹಳ ಸಪೋರ್ಟ್ ಮಾಡಿದ್ದೀರಿ. ಮತ್ತ ಮುಂದಿನ ದಿನಗಳಲ್ಲಿ ನಮ್ಮ ಕಲಬುರಗಿ ಭಾಗದಿಂದ ಬಿ ನಮ್ಮ ಅಂಗವಿಕಲದವರು ಕ್ರೀಡೆಯಲ್ಲಿ ಬೆಳಿಬೇಕು. ಮತ್ತ ಅಂಗವಿಕಲದವರು ಯಾವುದೇ ರೀತಿಯಾಗಿ ಕಡಿಮೆ ಇರಬಾರ್ದು. ಮನೆಯಲ್ಲಿ ಕುಂತು ಯಾವ್ದು ಎರಡು ಕೈ ಎರಡು ಕಾಲು ಅಂಗಗಳು ಕೊಡ್ತಾರೆ, ಆದ್ರೆ ಮನೆಯಲ್ಲಿ ಕುಂತ್ಕೊಂಡು ಕೆಲಸ ಮಾಡಲ್ಲ ತಂದೆ ತಾಯಿದವ್ರಿಗೆ ಹೇಳೋದು. ನಾನು ಇನ್ನೊಂದು ಹೇಳ್ತೀನಿ, ಯಾವುದೇ ಒಂದು ಗುಟ್ಕಾ ಮತ್ತು ಡ್ರಿಂಕ್ಸ್ ಅನೇಕರ ಚಟಗಳಲ್ಲಿ ತೊಡಗಿಸ್ತಾರೆ, ಎದ್ದವ್ರು ಎಲ್ಲರೂ ಕೊಟ್ಟಿರ್ತಾರೆ. ಆದರೆ ನಮ್ಮ ಅಂಗವಿಕಲದವರು, ನಾವು ಅಂಗವಿಕಲದವರಿಗೆ ಒಂದು ಸಂದೇಶವನ್ನು ಕೊಡ್ತೀನಿ, ನೀವು ಮನೆಯಲ್ಲಿ ಕುತ್ಕೋಬಾರ್ದು, ಯಾವುದೇ ಮನೆಯಲ್ಲಿ ಎಲ್ಲ ಕೆಲಸ ಮಾಡ್ಬೇಕು, ಮುಂದೆ ಬರ್ಬೇಕು. ನಮ್ಮ ಕರ್ನಾಟಕ ಮತ್ತು ಭಾರತ ದೇಶದ ಒಳ್ಳೆ ಹೆಸರು ಬರುತ್ತದೆ. ಮತ್ತು ನಿಜವಾಗಿ ಹೇಳ್ಬೇಕಂತಂದ್ರೆ ನಾವು ವರ್ಲ್ಡ್ ಐವಸ್ ಥೈಲ್ಯಾಂಡ್ ಅಲ್ಲಿ ಗೆದ್ದುವಾಗ ನಮ್ಮ ಭಾರತ ದೇಶದವರು, ಅವರು ಇಂಗ್ಲಿಷ್ ಅವರು, ಅಮೆರಿಕದವರು ಎಲ್ಲರೂ ಬಂದು "Who this Indian, Indian" ಅಂತ ಹೇಳಿದ್ರು. ಇದು ರೀ ನಮ್ಮ ಇಂಡಿಯಾ ದೇಶದ ಪವರು, ನಮ್ಮ ಕರ್ನಾಟಕದ ಪವರು, ನಮ್ಮ ಕನ್ನಡ ತಾಯಿಯದ ಪವರು. ನಿಜವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಎಲ್ಲರೂ ಮಹನೀಯರು ಏನ್ ಹಾಕಿ ಕೊಟ್ಟ ರೇಖೆಗಳು, ಅವರು ನಮ್ಮ ಸಿದ್ಧಾಂತಗಳು. ಮತ್ತೆ ಇನ್ನೊಂದು ಹೇಳ್ತೀನಿ ನಾನು, ನಿಜವಾಗಿ ನಮ್ದ ಗುಲ್ಬರ್ಗ ಡಿಸ್ಟಿಕ್ ಚಿಂಚೋಳಿ ತಾಲೂಕು ಚಿಕ್ಕನಿಂಗದಳ್ಳಿ ಅಂತ ಬರ್ತೇವ್ರಿ ನಮ್ಮ ಹಳ್ಳಿ. ಆ ಹಳ್ಳಿಯಲ್ಲಿ ನಿಜವಾಗಿ ನಮ್ಮ KCT team ಅಂತ ಕರ್ನಾಟಕ ನಮ್ಮ ಚಿಂಚೋಳಿ ತಾಲೂಕದಲ್ಲಿ KCT team ಇತ್ತು. ನಾವು ಅಲ್ಲೇ ಕ್ರಿಕೆಟ್ ಎಲ್ಲ ಆಡಿ ಈ ಮಟ್ಟಕ್ಕೆ ಬೆಳೆದಿದ್ದೇವೆ. ನಮ್ಮ KCT team ದವ್ರಿಗೆ ಧನ್ಯವಾದ ಹೇಳ್ತೀನಿ. ಎಲ್ಲರೂ ನಾ ಇಷ್ಟು ಮುಂದೆ ಬರ್ಬೇಕಂತಂದ್ರೆ ಎಲ್ಲರೂ ನಮಗೆ ಸಹಕಾರ ಕೊಟ್ರಿ. ಇದೇ ರೀತಿಯಾಗಿ ನನ್ನ ಅಭಿಮಾನಿಗಳು ನೀವೆಲ್ಲರೂ ಮುಂದೆ ಬರ್ಬೇಕು. ಅದೇ ರೀತಿಯಾಗಿ ಇನ್ನೊಂದು ನಮ್ಮ ಪತ್ರಿಕೆ ಮಾಧ್ಯಮದವರು ಎಲ್ಲರೂ ಸಪೋರ್ಟ್ ಮಾಡ್ಬೇಕು. ನಮ್ಮಂತವ್ರು ಅಂಗವಿಕಲ ತಂದೆ ಇಲ್ಲದ ಮಗಗೆ, ಒಬ್ಬ ಬಡ ಅಂಗವಿಕಲ ಮಗಗೆ ನಮಗೆ ಎಲ್ಲ ಸಪೋರ್ಟ್ ಮಾಡಿ ನನಗೆ 1,80,000 ರೂಪಾಯಿ ಅನ್ನು ನೀವೆಲ್ಲರೂ ಪತ್ರಿಕೆ ಮಾಧ್ಯಮದವರು ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ನಿಮ್ಗೆಲ್ಲರಿಗೆ ನಾನು ಧನ್ಯವಾದ ಹೇಳ್ಬೇಕಾಗ್ತದ ಈ ಸಂದರ್ಭದಲ್ಲಿ.
ಯಾವ್ಯಾವ ಗೇಮ್ಗಳಲ್ಲಿ ನೀವು
ಸರ್, ನಾನು ಕ್ರಿಕೆಟ್ ಕರ್ನಾಟಕ ಕಡೆಯಿಂದ ಆಡ್ತೀನಿ ಸರ್. ಮತ್ತು ಇದು ಅಥ್ಲೆಟಿಕ್ಸ್ ಅಲ್ಲಿ ನಾನು ಜಾವ್ಲಿನು, ಬ್ಯಾಡ್ಮಿಂಟನ್, ರನ್ನಿಂಗು ಮತ್ತು ಈಗ 10 ಪಿನ್ ಬಿ ಆಡ್ತೀನಿ ಸರ್. ಎಲ್ಲ ಅಥ್ಲೆಟಿಕ್ಸ್ ಅಲ್ಲಿ 27 ಗೇಮ್ ಇದೆ, ಅದರಲ್ಲಿ ಒಂದೊಂದು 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 ಆಡ್ತಾ ಇದ್ದೀನಿ ಸರ್. ಅದು ನಮ್ದು ಗುಲ್ಬರ್ಗ ಸಣ್ಣ ಬಸಪ್ಪದ ಅಪ್ಪದ ಆಶೀರ್ವಾದ, ಖಾಜಾ ಬಂದೆ ನವಾಜ್ ಆಶೀರ್ವಾದ, ನಮ್ ಕೋರಂಟಿ ಹನುಮಾನ್ ನಗರ್ ತಾಂಡದ ಕೋರಂಟಿ ಹನುಮನ್ ದೇವ್ರದ ಆಶೀರ್ವಾದ ಮತ್ತು ನಮ್ಮ ಅಕ್ಕ ತಂಗಿಯದವರು, ನಮ್ಮ ಎಷ್ಟೋ ಅಣ್ಣ ತಮ್ಮಂದವ್ರು ಎಲ್ಲರ ಆಶೀರ್ವಾದದಿಂದ ನಾನು gold medal ಹೊಡೆದಿಲ್ಲ ಅಂತಂದ್ರೆ ಅವ್ರು ಎಲ್ಲರದ ಆಶೀರ್ವಾದದಿಂದ ಮುಂದೆ ಬಂದೀನಿ ಸರ್.
ಯಾವ್ದು gold medal ಸಿಗಿ, ಯಾವ ಗೇಮಿಗೆ ನಿಮ್ಗೆ gold medal ಸಿಗಿ?
Javelin sir, javelin
ಯಾವ ಯಾವ ದೇಶದಲ್ಲಿ?
sir.
ಯಾವ ನಿಮ್ಮ ವಿರುದ್ಧ ಯಾವ ದೇಶ?
Thailand sir, Thailand ಎರಡು ಥೈಲ್ಯಾಂಡ್ ಬಂದಿತ್ತು ಸರ್. ಎಲ್ಲ ಕಂಟ್ರಿ ಇತ್ತು, ಲಾಸ್ಟಿಗೆ ನಮ್ದು ಥೈಲ್ಯಾಂಡ್ ಮತ್ತು ನಮ್ಮ ಇಂಡಿಯಾದ ಬಿದ್ದಿತ್ತು ಸರ್.
ಯಾವ ಯಾವ ತಿಂಗಳಲ್ಲಿ, ಯಾವ ದಿನಾಂಕ?
ಸರ್, ಈಗ ಮೊನ್ನೆ ರೀಸೆಂಟ್ ಅಲ್ಲಿ ಆಗಿತ್ತಲ್ಲ ಸರ್, ಮೊನ್ನೆ ಆಗಿ ಡಿಸೆಂಬರ್ 1ರಿಂದ 9ನೇ ತಾರೀಕು ತನಕ, ಅಂದ್ರೆ ನಂದು 6ನೇ ತಾರೀಕು ಮೆಡಲ್ ಆಯ್ತು ಸರ್, gold medal.
ಮುಂದಿನ ಏನು ಗುರಿ ಏನು ಸರ್?
ಸರ್, ಅದೇ ನಂದು ಏಷ್ಯನ್ ಆಡ್ಬೇಕು ಸರ್. ಈಗ ಎಲ್ಲ ಟ್ರೈನಿಂಗ್ ತಗೋಬೇಕು, ಎಲ್ಲರೂ ಸಹಕಾರ ಕೊಡ್ಬೇಕು ಸರ್. ನಮ್ದು ಏನಂತಾರ 5% ಅಂಗವಿಕಲದವ್ರು ಇರ್ತಾರೆ ಸರ್. ಅವ್ರ 5% ನಮಗೆ ಚೆನ್ನಾಗಿ ಕೊಟ್ಟಿದ್ದಾರೆ. ನಮ್ಮ ಅಂಗವಿಕಲದವರು ನಮ್ಮಂತವ್ರು ಬಡ ಮಕ್ಕಳು ಮುಂದೆ ಬರ್ತಾರೆ ಸರ್. ನಮಗೆ ಚೆನ್ನಾಗಿ ಜಾರಿಗೆ ಮಾಡ್ತಾ ಇಲ್ಲ ಸರ್. ಆಫೀಸ್ ಹೋಗ್ಬೇಕಂದ್ರೆ ಹತ್ತತ್ತ ಸರ್ತಿ ಆಫೀಸ್ ಹೋಗಿ ಬರ್ಬೇಕು ಸರ್. ಇಲ್ಲಿ ಕಾರ್ಪೊರೇಷನ್ ಬರ್ಬೇಕು, DDWD ಕಡೆ ನಮಗೆ ಸಪೋರ್ಟ್ ಮಾಡಿದ್ದಾರೆ ಸರ್. ನಮ್ಮ ಶಾದಿ ಕುಶನ್ ಸರ್ ಅವರು, ಕ್ರೀಡೆ ಇಲಾಖೆದವರು ಎಲ್ಲರೇ ನಮಗ್ ಸಪೋರ್ಟ್ ಕೊಡ್ಬೇಕು ಸರ್. ನಾವು ಅವ್ರ ಮಕ್ಕಳ ಇದ್ದದಪ್ಪಲೆ ಅಲ್ಲ ಸರ್, ನಮಗೆ ಗೌರ್ಮೆಂಟ್ ಎಷ್ಟು ದುಡ್ಡು ಖರ್ಚು ಮಾಡ್ತಾರೆ. ನಮ್ಮಂತವ್ರು ಅಂಗವಿಕಲದವ್ರಿಗೆ ಸಪೋರ್ಟ್ ಮಾಡಿದ್ರೆ ನಮ್ ಗುಲ್ಬರ್ಗ ಡಿಸ್ಟ್ರಿಕ್ಟ್, ಕರ್ನಾಟಕ ಮತ್ತು ಭಾರತ ದೇಶದ ಒಳ್ಳೆ ಕೀರ್ತಿ ಬರುತ್ತೆ ಅಲ್ಲ ಸರ್. ಅಲ್ಲಿ ಗೆದ್ದವಾಗ ಅಮೆರಿಕನ್ನಿಂದ ನ್ಯೂಸ್ ಎಲ್ಲರೂ ನೋಡಿದ್ದಾರೆ sir. Oh, this one hand is ಇಂಡಿಯಾದ. ಎಷ್ಟು ನಮ್ಮ ಮಿಲಿಟರಿದವರು, ನಮ್ದು ಎಲ್ಲ ಪೊಲೀಸು, ಎಲ್ಲ ಡಿಪಾರ್ಟ್ಮೆಂಟ್ದವರು ಎಷ್ಟು ಖುಷಿ ಪಡ್ತಾರಲ್ಲ ಸರ್. ಕ್ರಿಕೆಟ್ ನೋಡಿದ್ದಾರೆ ಎಲ್ಲರೂ ಇಂಡಿಯಾ ಗೆಲ್ಬೇಕಂತ. ನಾವು ಇಂಡಿಯನ್ ಸಲಕ್ಕೆ ಓಡಾಡ್ತೀವಲ್ಲ ಸರ್. ನಾವು ಅಂಗವಿಕಲ ಇದ್ದಾರೆ, ನಾವು ಅವ್ರ ಮಕ್ಕಳ ಇಲ್ಲ ಸರ್, ನಾವು ಅವ್ರ ಮಕ್ಕಳು ಇದ್ದಿದ್ದೇವಲ್ಲ ಸರ್. ನಮ್ಮಂತವ್ರಿಗೆ ಜರ ಮುಂದೆ ಬಜೆಟ್ ಎಲ್ಲ ಮಾಡಿ ನಮಗೆ ಮುಂದೆ ತರ್ಬೇಕ, ಮತ್ತೆ ಎಲ್ಲರೂ ನಮಗೆ ಮುಂದೆ ಪ್ರೋತ್ಸಾಹಧನ ಕೊಡ್ಬೇಕು ಸರ್. ನಮಗೆ ಬಹಳ ಹಿಂದೆ ಜರಿತಾ ಇದೆ ಸರ್. ಇದು ಒಂದು ದುಃಖ ವಿಷಯ ಇದೆ. ನಿಮ್ ಪತ್ರಕ ಮಾಧ್ಯಮದವ್ರಿಗೆ ಹೇಳ್ತೀನಿ ಸರ್, ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡ್ಬೇಕು ಸರ್. ನಮ್ದು ಅಂಗವಿಕಲದವ್ರು 5% ಅವ್ರು ಗಪ್ಪ ತಿಂದು ಗಪ್ಪ ಬಿಡ್ತಾರೆ ಸರ್. ಅದು ಆ ರೀತಿ ಆಗ್ಬಾರ್ದು ಸರ್. ನಮಗೆ ಬೇರೆ ಬೇರೆ ಕಡೆಯಿಂದ ಸವಲತ್ತು ಕೊಡ್ಬೇಕು ಸರ್. ಈ gold medal ಆಗಿದೆ ಅಂತಂದ್ರೆ ನಾವ್ ಏನ್ ಮಾಡ್ಬೇಕು ಸರ್ ಹೇಳಿ ಸರ್. ನಾವು ನಮಗೆ ಏನನ್ನ ಸವಲತ್ತು ಇದ್ರೆ ಮುಂದೆ ಹೋಗ್ಲಿಕ್ಕೆ ಆಗುತ್ತೆ ಅಲ್ಲ ಸರ್. ನಮ್ಮಂತ ಬಡ ಮಕ್ಕಳು, ತಂದೆ ತಾಯಿ, ನಮ್ ತಂದೆ ಇಲ್ಲ ಸರ್, ನಮ್ ತಾಯಿ ಈಗ ಬಿ ಕೂಲಿ ಮಾಡ್ತಾಳೆ ಸರ್. ನಾವು ಅದೇ ಸತ್ಯಮೇವ ಜಯತೆ ಆ ಮಾರ್ಗದಲ್ಲಿ ನಡಿತೀವಿ ಸರ್. ನಮಗೆ ಸಪೋರ್ಟ್ ಮಾಡ್ಬೇಕು ಸರ್. ಈಗ ನಮ್ KKRDDB ಆಗಿದೆ ಸರ್. ಎಲ್ಲ ಹೈದರಾಬಾದ್ ಕರ್ನಾಟಕ ಏನ್ ಡೆವಲಪ್ಮೆಂಟ್ ನಮ್ಮಂತವ್ರು ಬಡ ಮಕ್ಕಳಿಗೆ ನೋಡಿ ಗುರ್ತಿಸ್ಬೇಕು ಸರ್. ಇನ್ನೂ ಏನ್ ಸಾಧನೆ ಮಾಡ್ಬೇಕು ಸರ್. ಅವ್ರೆಲ್ಲ ನೋಡಿ ನಮಗೆ ಅಂತ ತಂದೆ ಇಲ್ಲದ ಮಕ್ಕಳಿಗೆ ಗುರುತಿಸ್ಬೇಕು. ನಮ್ ಗುಲ್ಬರ್ಗ ಮುಂದ್ ಬರ್ತದೆ ಸರ್, ನಮ್ ಕರ್ನಾಟಕ ಬರ್ತದೆ, ನಮ್ ಭಾರತ ದೇಶ ಬರ್ತದೆ ಸರ್. ಅವ್ರ ಮಕ್ಕಳು ಇದ್ದೀನಲ್ಲ ಸರ್, ನಾನು ಒಂದು ಚಿಕ್ಕ ರಿಕ್ವೆಸ್ಟ್ ಮಾಡ್ತೀನಿ ಸರ್, ನೀವು ಎಲ್ಲ ಸಪೋರ್ಟ್ ಮಾಡ್ಬೇಕು ಸರ್ ನಮಗೆ.